ಭಾಲ್ಕಿಯಲ್ಲಿ ಅಕ್ಟೋಬರ್ 19ರಂದು ಎಸ್ಕೆ ಫೌಂಡೇಶನ್ ಉದ್ಘಾಟನೆಯಲ್ಲಿ ಎಸ್ಕೆ ಫೌಂಡೇಶನ್ ಉದ್ಘಾಟನಾ ಸಮಾರಂಭವು ಅಕ್ಟೋಬರ್ 19ರಂದು ಭಾಲ್ಕಿ ಪಟ್ಟಣದ ಟೌನ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಸಾಹಿಲ್ ಮಾಸುಲ್ದಾರ್ ತಿಳಿಸಿದ್ದಾರೆ. ಬುಧವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಘನ ನೇತೃತ್ವ ನೀಡಲಿದ್ದಾರೆ ಎಂದು ಹೇಳಿದರು. ಉದ್ಘಾಟಕರಾಗಿ ಬೀದರ್ ಲೋಕಸಭಾ ಸಂಸದ ಸಾಗರ್ ಖಂಡ್ರೆಯವರು ಆಗಮಿಸಲಿದ್ದಾರೆ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರ ಸಹಭಾಗಿತ್ವ ಅವಶ್ಯಕ ಎಂದು ಸಾಹಿಲ್ ಮಾಸುಲ್ದಾರ್ ಕೋರಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕನಕಾ ಬಿರಾದರ್, ಕಾರ್ಯದರ್ಶಿ ರಾಹುಲ್ ಮೇತ್ರಿ, ರೋಹನ್ ಸಿಂಧೆ, ರಾಣೇಶ್ವರ್ ಕಾಳೆ, ಸುನಿಲ್ ಮೇತ್ರಿ, ಹನಿಕೇತ್ ಶರೀಕರ್, ಸಾಯಿ ತೆಲಂಗ, ಮಾಧವ್ ಧುಮಾಳಿ ಹಾಗೂ ಆರ್ಯನ್ ಭೋಸ್ಲೆ ಉಪಸ್ಥಿತರಿದ್ದರು. JB news Kannada, Bhalki.
ನೋಡಿದ್ದೇವೆ. ಸಮಸ್ತ ಬೀದರ್ ಜನತೆಗೆ ನಾನು ಕೇಳಿಕೊಳ್ಳುವುದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಯುವ ನಾಯಕರು, ಮಾನ್ಯ ಸಂಸದರಾದಂಥ ಸಾಗರ್ ಖಂಡ್ರೆ ಅಮೃತ ಮಹೋತ್ಸವದಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳಾದಂತಹ ಗುರುಬಸವ ಪಟ್ಟದೇವರು ಆಗಮಿಸಲಿದ್ದಾರೆ ಹಾಗೂ ಮುಖ್ಯ ಅತಿಥಿಯಾಗಿ ಬೀದರ್ ವರಿಷ್ಠಾಧಿಕಾರಿ ಅಂತ ನಮ್ಮ ಪ್ರದೀಪ್ ಮಿಂಟೆ ಸರ್ ಅವರು ಕೂಡ ಆಗಮಿಸಲಿದ್ದಾರೆ ಹಾಗೂ ಅಶೋಕ್ ರಾಜೋಳೆ ಸರ್ ಅವರು ಬರಲಿದ್ದಾರೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಬರಲಿದ್ದಾರೆ ಹಾಗೂ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವು ಅನೇಕ ಒಂದು ವಿಜೃಂಭಣೆಯಿಂದ ನಾವು ಆಚರಿಸಲಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕೆಂದು ಈ ಮಾಧ್ಯಮ ಮುಖಾಂತರ ನಾನು ವ್ಯಕ್ತಪಡಿಸ್ತೇನೆ. ಧನ್ಯವಾದಗಳು.
ಇವಾಗ ಹಾಸ್ಪಿಟಲ್ ಪ್ರಾಬ್ಲಮ್ ಇದ್ದಿರ್ಬೇಕು ಸರ್. ಯಾರಿಗಾದ್ರು ಹಾಸ್ಪಿಟಲ್ ಪ್ರಾಬ್ಲಮ್ ಇದ್ರೆ ಒಬ್ಬೊಬ್ಬರಲ್ಲಿ ದುಡ್ಡು ಇರಲ್ಲ ಸರ್. ಅವ್ರಿಗೆ ನಾವು ಓವರ್ ಆಲ್ ನಾವೇ ಮಾಡ್ತೇವೆ ಅಂತ ಅಲ್ಲಕ್ಕೆ ಬರಲ್ಲ ಸರ್. ಎಷ್ಟೈತೆ ಸರ್, 1 ಲಕ್ಷ ಇದ್ದರೆ ನಾವು 10,000 ಹೆಲ್ಪ್ ಮಾಡ್ಬೋದು ಅಂತ ಸರ್. ನಮ್ದು SK foundation, ನಮ್ಮ ಸಾಬೂರ್ ನೇತೃತ್ವದಲ್ಲಿ ನಾನೇ ಅಂತ ಮಾಡ್ಬೇಕಂತಿಲ್ಲ ಸರ್. ನಾವೆಲ್ಲರೂ ಏನು ಮೆಂಬರ್ ಸದಸ್ಯರು ಅದಾರ ಅವ್ರಿಗೆಲ್ಲರೂ ಕೇಳ್ಕೊಂಡು ಅದು ಡಿಸಿಷನ್ ತಗೋತೇವೆ ಸರ್.
ಇವಾಗ ಏನಾರ ಒಂದು ಸಹಾಯ ಸಹಕಾರ ಮಾಡ್ಬೇಕಂತಂದ್ರೆ ಅದಕ್ಕೆ ಆರ್ಥಿಕವಾಗಿ ಹಣ ಬೇಕೇ ಬೇಕು.
ಹಾಂ
ಸೊ ಆ ಹಣ ನೀವು ಹೆಂಗೆ ಹೊಂದಿಸ್ತಿದ್ರ ಅಥವಾ ಈ ಫೌಂಡೇಶನ್ಗೆ?
ಸರ್, ನಾವು ಇದು ಎಲ್ಲರೂ ಕೂಡಾಗಿ ಮಾಡತ್ತೀವಿ ಸರ್. ದುಡ್ಡು ಬರುತ್ತೆ ಸರ್, ನಾವು ಜಮಾ ಮಾಡಿ ಮಾಡತ್ತೇವೆ ಸರ್. ಎಲ್ಲರೂ 11 ಮೆಂಬರು. ಈಗ ಎಲ್ಲರೂ ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಮ್ಮ ಕೈಲಿಂದ ಮಾಡ್ತೇವೆ ಸರ್. ದುಡ್ಡು ಬರುತ್ತೆ. ಈಗ ನೋಡ್ರಿ, 1 ಲಕ್ಷ ಬೇಕಾಗಿತ್ತಂದ್ರೆ ನಾವು ಅದರಲ್ಲಿ ಒಂದು 10% ನಾವು ನಮ್ಮಿಂದ ಹೆಲ್ಪ್ ಮಾಡ್ತೀವಿ ಸರ್ ಅಷ್ಟೇ. ಪೂರಾ 1 ಲಕ್ಷ ಮಾಡ್ಬೇಕಂತ ಏನು ಇದು ಇರಲ್ಲ, ನಮ್ದು ಎಷ್ಟಾಯ್ತು ಅಷ್ಟೇ ಹೆಲ್ಪ್ ಮಾಡ್ತೇವೆ ಸರ್.
ಸಾಗರ್ ಖಂಡ್ರೆ ಅವರು.
10/2025ರಂದು ನಡೆಯಲಿರುವ ಹಮ್ಮಿಕೊಳ್ಳಲಾದ ಎಸ್ ಕೆ ಫೌಂಡೇಶನ್ ಉದ್ಘಾಟನಾ ಸಮಾರಂಭಕ್ಕೆ, ಎಸ್ ಕೆ ಫೌಂಡೇಶನ್ ಅಂದರೆ ಸಾಗರ್ ಖಂಡ್ರೆ ಫೌಂಡೇಶನ್ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಸಾಗರ್ ಖಂಡ್ರೆ ಅವರು ಹಾಗೂ ಡಾಕ್ಟರ್ ಗುರು ಬಸವಲಿಂಗ ಪಟ್ಟದೇವರು ಹಾಗೂ ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀ ಪ್ರದೀಪ್ ಗುಂಟಿ ಸಾಹೇಬರು ಹಾಗೂ ಪರಿಶಿಷ್ಟ ವರ್ಗಗಳ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು ಅನೇಕ ಕಾರ್ಯಕರ್ತರು ಆಗಮಿಸಲಿದ್ದಾರೆ. ನಮ್ಮದೇನು ವಿನಂತಿ ಇದೆ ಪತ್ರಿಕಾಗೋಷ್ಠಿಯಿಂದ ಅಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ 19/10/2025ರಂದು ನಡೆಯಲಿರುವ ಸ್ಥಳ ಪೂರಭವನ್ ಇಲ್ಲೇ ಭಾಲ್ಕಿಯಲ್ಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಪತ್ರಿಕಾಗೋಷ್ಠಿ ವತಿಯಿಂದ ತಮ್ಮೆಲ್ಲರಿಗೆ ತಿಳಿಸಲಾಗುತ್ತದೆ.
ಸಹಾಯ.
ಟೈಮಿಂಗ್
ಟೈಮಿಂಗ್ 11:30 ಗಂಟೆಗೆ.
ಸಭೆ ಇದು ಸ್ಥಳ.
ಸ್ಥಳ ಪೂರಭವನ್.
ತಮ್ಮ ಹೆಸರು?
ನನ್ನ ಹೆಸರು ಕನಕ್ ಬಿರಾದರ್ ವಾಗಲ್ಗಾಂವ್ ಅಂತ. ನಾನು ಈ ಫೌಂಡೇಶನ್, ಈ ಎಸ್ ಕೆ ಫೌಂಡೇಶನ್ ಜಿಲ್ಲಾ ಎಸ್ ಕೆ ಫೌಂಡೇಶನ್ ಉಪಾಧ್ಯಕ್ಷ.
ಉಪಾಧ್ಯಕ್ಷ.
आए हैं। हमारा उद्देश्य है कि एसके फाउंडेशन जो 19 तारीख को ओपनिंग हो रहा है, इसका मुख्य उद्देश्य है कि सब गरीब से गरीब लोगों को हमारे फाउंडेशन के तरफ से जो मदद हो सकती है, हमारे फाउंडेशन के तरफ से मदद करेंगे। और 19 तारीख को ओपनिंग कार्यक्रम है, आप सब भी इसमें जो है ना भाग लेकर इसको और अच्छे तरीके से आप भी मीडिया के माध्यम से लोगों तक पहुंचाने का एक कार्य करना आप सब से भी, पत्रकार मित्रों से भी अनुरोध है। अभी हमारे अध्यक्ष जी और उपाध्यक्ष जी बताए हैं कि कार्यक्रम को कौन-कौन आने वाले हैं और उसका समय भी बताए हैं। और तो हमारा लक्ष्य है कि जो गरीब परिवार है उनको हम किस तरीके से मदद दे सकते हैं, उसके लिए हम जो है ना हमारी टीम वहाँ पर जाएगी, वहाँ पर उनको जो मदद की आवश्यकता होगी उसके ऊपर देखने के बाद वहाँ पे जाके हम सब सदस्य बैठकर चर्चाएं करके जो भी संभव हमारे एसके फाउंडेशन के तरफ से होता है हम वो मदद करने का प्रयास करके जल्द से जल्द जब हम उनको विजिट करते हैं, जिस परिवार में जब हेल्प होना चाहिए, जब उसको विजिट करने के बाद 8 या 10 दिन के अंदर उनको हेल्प पहुंचाने का हमारा एक उद्देश्य है। और जो भी हेल्प होगा हम सब बैठकर जो भी मदद कर सकते हैं वो करेंगे।
आपका।